ಹೊತ್ತರಿಕೆ ಈ ಹುಡುಗಿ ಎತ್ಲಾಗ ಹೋದ ನಮ್ ಸುನಿಲ ಅಂತ ಗೊತ್ತಾಗ್ಲಿಲ್ವಲ್ಲ. ಆ ಅವ್ರ ಅಜ್ಜಿ ನೋಡಿರೆ ಎತ್ಲಾಗೂ ಕಳಿಸ್ಬೇಡ ಕಣಜ, ತಿಪ್ಟೂರಿಗೆ ಹೋಗಿ ಸಾಮಾನುಗಳೆಲ್ಲ ತಗೊಂಬರ್ತೀವಿ, ಆ ಹುಡುಗ ಅಲ್ಲಿ ಇಲ್ಲಿ ಆಟ ಆಡಕ್ ಹೋಗ್ತಾನೆ, ಮಂತಾವ್ಲೆ ಉಳಿಸ್ಕೊಂಡ್ ಕೂತ್ಕೊಂಡಿರು ಅಂತ ಹೇಳೋತು. ಇವ್ ನೋಡಿರೆ ಇವನು ಪುಣ್ಯಾತ್ಮ, ಇವನು ಬಂದಾಗ್ಲಿಂದಾನು ಕಾಣಿಸ್ತಾನೆ ಇಲ್ಲ. ಆ ಎಲ್ಲೋದ ಅಂತ ಕಾಣನ, ಮನೆ ಒಳಕ್ಕೆ ಏನಾರು ಇರ್ಬೇಕಾ? ಪಾಪ ಲೇ ಸುನಿಲ, ಪಾಪ ಲೇ, ಎಲ್ಲಿದೆಯೋ ಬಾರ್ಲ ಇಲ್ಲಿ, ಎತ್ಲಾಗ ಹೋದೆ? ಥೋ, ನಿಮ್ಮ ಅಜ್ಜಿ ಬಂದ್ರೆ ರೇಗಾಡ್ತಾಳ್ಕೊಂಡು ಬಾರೋ. ಓ ಸುಮ್ಕೆ ರೇಗಾಡ್ತಾಳೆ ನಿಮ್ಮ ಅಜ್ಜಿ ಮತ್ತೆ. ಓ ಏನು ಒಂದ್ ದಿವಸ ಹುಡುಗನ್ ಮಂತವ ನೋಡ್ಕೊಳಕ್ಕಾಗಲ್ವಲ್ಲ ನಿನ್ ಕೈಲಿ ಅಂತ ಬರ್ತಾ ಬರ್ತಾ ನನ್ ಮೇಲೆ ರೇಗಾಡುತ್ತೆ. ಬಾರಪ್ಪ, ಎಲ್ಲೋಗಿದ್ಯಾ ಬಾರೋ. ಏನಪ್ಪ ಮಾಡೋದು ಇವಾಗ? ಈ ಹುಡುಗನ್ನ ಎಲ್ಲಂತ ಹುಡ್ಕೊಂಡು ಹೋಗೋಣ? ಮಳೆ ಬರಂಗ್ ಬೇರೆ ಆಗ್ತೈತೆ, ಮೋಡ ಆಗೈತೆ. ಆ ಎಲ್ಲಾರ ಹುಡುಗರ ಜೊತೆ ಎಲ್ಲಾರ ಆಟ ಆಡಕ್ಕೆ ಎಲ್ಲ ಹೋಗಿರ್ತಾನೆ. ಇವಾಗ ಮಳೆಲಿ ನೆನ್ಕೊಂಬಂದ್ರೆ ಅಯ್ಯೋ ಬ್ಯಾಡಪ್ಪ ಅತ್ಲಾಗಿ, ಅವ್ರ ಅಜ್ಜಿ ಏನು ನನಗೆ ಬಿಡ್ಗಿಡಲ್ಲ ಇವತ್ತು. ಹ್ಞೂ, ಅವ್ರ ಅಜ್ಜಿನೂ ಅವ್ರ ಅಮ್ಮ ಬರೋ ಅಷ್ಟ್ರಲ್ಲಿ ಹೆಂಗಾದ್ರೂ ಮಾಡ್ಬಿಟ್ಟು ಅವ್ನು ಎಲ್ಲಿದಾನೋ ಅಲ್ಲಿ ಪತ್ತೆ ಹಚ್ಬಿಟ್ಟು ಕರ್ಕೊಂಬಂದು ಇಲ್ಲಿ ಕೂರಿಸ್ಕೊಂಡು ಕೂತ್ಕೋಬೇಕು ನಾನು ಬೇಗ. ಮಧ್ಯಾಹ್ನದ ಊಟನೂ ಮಾಡಿಲ್ಲ ಏನಿಲ್ಲ. ಥೋ, ಈ ಚಿಕ್ಕ ಮಕ್ಳುಗಳು ಆಟ ಆಡೋದೊಂದು ಕಲ್ತ್ಬಿಟ್ರೆ ಆಯ್ತತ್ಲ, ಹೋಗ್ರಿ ಅತ್ಲಾಗಿ. ಹ್ಞೂ, ಒಂದು ಊಟನೂ ಮಾಡಲ್ಲ, ಊಟದ ಕಡೆನೂ ಗಮನ ಇರಲ್ಲ, ಮನೆ ಕಡೆನೂ ಗಮನ ಇರಲ್ಲ, ಬರೀ ಆಟ ಆಡು ಆಟ ಆಡು ಆಟ ಆಡು, ಎಲ್ಲೆಲ್ಲ ಅಂತ ಹುಡ್ಕೊಂಡು ಹೋಗೋಣ ಇವಾಗ. ನನಗೆ ಬೆಳಿಗ್ಗೆಯಿಂದ ಕೆಲಸ ಮಾಡಿ ಮಾಡಿ ಸಾಕಾಗಂಗ್ ಬೇರೆ ಆಗೈತೆ. ಆ ಸುಮ್ಕೆ ಅತ್ಲಾಗ ನಾನೇ ತಿಪ್ಟೂರಿಗೆ ಹೋಗಿದ್ರು ಆಗ್ತಿತ್ತತ್ಲಾಗ, ಸಾಮಾನುಗಳು ತಗೊಂಬರ್ತೀನಿ ಆ ಹುಡುಗನ್ ನೋಡ್ಕಳೆ ಅಂತ ಹೇಳಿದ್ರು ಆಗ್ತಿತ್ತತ್ಲಾಗಿ. ಏ ನನ್ನ ಕೈಲಿ ಆಗಲ್ಲ ಸುಮ್ಮನೆ. ಆ ಬಿಸಿಲಲ್ಲಿ ಆ ಜನಗಳಂತೂ ಹಬ್ಬದ ರಶ್ಶು, ಎಲ್ಲ ಅಂಗಡಿ ತಾವ ಕ್ಯೂ ನಿಂತಿರ್ತಾರ ಹಂಗೆ. ಹ್ಞೂ, ಒಂದು ಬಟ್ಟೆ ಅಂಗಡಿ ತಾವ ಹೋಗ್ರಿ, ಒಂದು ರೇಷನ್ ಅಂಗಡಿ ತಾವ ಹೋಗ್ರಿ, ಅಯ್ಯೋ ಮಾರ್ಕೆಟ್ ಹತ್ರ ಅಂತೂ ಕೇಳೇ ಬಿಡ್ರಿ ಬಿಡ್ರಿ ಅತ್ಲಾಗಿ. ಹ್ಞೂ, ಆ ಪಾಟಿ ಜನ ಇರ್ತಾರೆ. ಅದಕ್ಕತ್ಲಾಗಿ ಹೆಂಗ ನಮ್ಮ ಅಜ್ಜಿನೂ ನಮ್ಮ ಸೊಸೆ ಹೋದ್ರಲ್ಲ, ಹೆಂಗ ಸಾಮಾನುಗಳು ತಗೊಂಬರ್ತಾರಂತ ನಾನು ಸುಮ್ಕಾಗ್ಬಿಟ್ಟೆ. ಈ ನನ್ನ ಮಗನ್ನ ಹೆಂಗ ಕೂರಿಸ್ಕೊಂಡು ಮಂತಾವ್ಲಾರ ಕೂತ್ಕೊಂಡ ಒಂದ್ ಗಳಿಗೆ ಅಂದ್ರೆ ಈ ನನ್ನ ಮಗ ಕಣ್ಣಿಗೆ ಕಾಣ್ದಂಗೆ ಹೋಗ್ಬಿಟ್ಟಾನಲ್ಲ, ಎಲ್ಲೆಲ್ಲಂತ ಹುಡ್ಕೊಂಡು ಹೋಗೋಣ ಇವಾಗ. ನೋಡೋಣ ತಡಿ, ಅಲ್ಲಿ ದೇವಸ್ಥಾನ ಹತ್ರನೇ ಸಾಮಾನ್ಯವಾಗಿ ಅಲ್ಲೇ ಏನಾರು ಜೂಟಾಟನೋ ಕ್ರಿಕೆಟೋ ಏನಾರು ಆಟ ಆಡ್ತಿರ್ತಾನೆ, ಹೋಗಿ ಅಲ್ಲಿಂದಾನೇ ಕರ್ಕೊಂಬರ್ಬೇಕು, ಇಲ್ಲ ಅಂದ್ರೆ ಸರಿ ಆಗಲ್ಲ. ಪಾಪಲೇ ಸುನಿಲ, ಪಾಪ ಎಲ್ಲಿದೆಯೋ? ಥೋ, ಹೋಗುವ ಅತ್ಲಾಗಿ ಎಲ್ಲೆಲ್ಲ ಅಂತ ಹುಡ್ಕೋದು ನಿನ್ನೋ. ಇಲ್ಲೂ ಇಲ್ವಲ್ಲ, ಇಲ್ಲಿ ಬೈಲ್ ಹತ್ರ ಎಲ್ಲಾದ್ರೂ ಗದ್ದೆ ಬೈಲಲ್ಲಿ ಎಲ್ಲಾರು ಆಟ ಆಡ್ತಿರ್ತಾನಂತ ಬಂದೆ, ಇಲ್ಲೂ ಕಾಣಿಸ್ತಿಲ್ವಲ್ಲ ಹುಡ್ಗ. ಹಾ, ಮತ್ತಿನ್ ಎತ್ಲಾಗ ಹೋದ ಇವನು? ಇಲ್ಲೇ ಕ್ರಿಕೆಟ್ ಅವರೆಲ್ಲ ಆಡೋದು, ಇಲ್ಲಿ ಜಾಗ ಚೆನ್ನಾಗೈತಲ್ಲ, ಇಲ್ಲೇ ಆಟ ಆಡ್ತಿರ್ತಾರೆ ಹುಡುಗರೆಲ್ಲ. ಇಲ್ಲೂ ಇಲ್ವಲ್ಲ, ಮತ್ತಿನ್ ಎತ್ಲಾಗ ಹೋದ? ಏನಪ್ಪ ಮಾಡೋದು ಇವಾಗ? ಹಾ, ಅಯ್ಯೋ ನನಗಂತೂ ಸಾಕಾಗೋಯ್ತು ಹೋಗತ್ಲಾಗಿ. ಹ್ಞೂ, ಊರಿಂದ ಒಂದು ರೌಂಡು ತಿರಾಡ್ಕೊಂಡ್ ಬಂದಿದ್ದೀನಿ. ಹ್ಞೂ, ಊರಿಂದ ಒಂದು ಸುತ್ತ ಹೊಡ್ಕೊಂಡ್ ಬಂದಿದ್ದೀನಿ, ಆದ್ರೂ ಈ ಹುಡುಗ ಕಾಣಿಸ್ತಿಲ್ವಲ್ಲ, ಇನ್ನೆಲ್ಲಿ ಹೋಗಿರ್ತಾನೆ? ಎತ್ಲಾಗಾದ್ರೂ ಈಗ ಕೆರೆ ಕಟ್ಟೆ ಎಲ್ಲ ತುಂಬಿರುತ್ತೆ, ಹುಡುಗರ ಜೊತೆ ಏನಾರು ಆಟ ಆಡಕ್ಕೆ ಎಲ್ಲಾರು ಹೋಗ್ಬಿಟ್ನ ಏನು ಅಲ್ಲೆಲ್ಲಾದ್ರು? ಆ ಏನಪ್ಪ ಮಾಡೋದು? ನೆನ್ ಮೊನ್ನೆಯಿಂದ ಬೇರೆ ಜೋರಾಗಿ ಬೇರೆ ಮಳೆ ಬಂದಿರೋದಕ್ಕೂ ಅದಕ್ಕೂ ಎಲ್ಲ ಕೆರೆ ಕಟ್ಟೆ ಹೊಂಡ ಹಳ್ಳ ಕೊಳ್ಳ ಎಲ್ಲ ತುಂಬ ಬರಿತೈತೆ. ಆ ಇದು ಒಳ್ಳೆ ದಿಗ್ಲಾಗ್ತೈತೆ ಇಲ್ಲ ನನಗಿವಾಗ. ಏನಪ್ಪ ಮಾಡೋದು? ಹಬ್ಬ ಬೇರೆ ಹಬ್ಬ. ಹ್ಞೂ, ಮತ್ತೆ ಯಾಕಪ್ಪ ಬೇಕು? ಹಾಂ, ಏನಪ್ಪ ಮಾಡೋದು ಇವಾಗ? ಎಲ್ಲಂತ ಹುಡ್ಕೊಂಡು ಹೋಗೋಣ? ನನಗಂತೂ ಭಯ ಆಗಂಗೆ ಆಗ್ತೈತೆ. ಹಾಂ, ಉಸಿರು ಕಟ್ಟಂಗೆ ಆಗ್ತೈತೆ. ಎಲ್ಲಂತ ಹುಡ್ಕೊಂಡು ಹೋಗೋಣ? ಪಾಪಲೇ ಸುನಿಲವು ಎಲ್ಲೋದು? ಥೂ, ಹೋಗತ್ಲಾಗಿ.
ರಂಗಜ್ಜ, ಇದ್ಯಾಕ್ಲ ಹಿಂಗೆ ಒಂದೇ ಉಸಿರಿಗೆ ಹಿಂಗ್ ಹೋಗ್ತಿದ್ಯಾ? ಆ ಎಲ್ಲ ಹೋಗ್ತಿರಂಗಿದ್ಯಲ್ಲಪ್ಪ, ಯಾರಿಗೋ ಹುಡ್ಕೊಂಡು ಒಂದೇ ಉಸಿರು ಕಟ್ಕೊಂಡು ಒಂದೇ ಸಂಖ್ಯೆ ಹಿಂಗ್ ಹೋಗ್ತಿದ್ಯಲ್ಲ, ಯಾಕೋ ಯಾರಿಗೋ ಕೂಕೊಂಡು ಬೇರೆ ಪಾಪ ಪಾಪ ಅನ್ಕೊಂಡು ಹೋಗ್ತಿದ್ಯಾ? ಆ ಯಾರ್ಗ ಹುಡ್ಕೊಂಡು ಹೋಗ್ತಿರೋದು ರಂಗಜ್ಜ, ಏನಾಯ್ತಾ?
ನಿಂಗಜ್ಜಿ, ಏನಿಲ್ಲ ಕಣಜ್ಜಿ. ಏ ನಮ್ಮ ಅಜ್ಜಿನೂ ನಮ್ಮ ಸೊಸೆ ಇಬ್ರಾಳುನು ತಿಪ್ಟೂರಿಗೆ ಹೋಗಿದ್ದಾರೆ. ಹಬ್ಬದ ಸಾಮಾನೆಲ್ಲ ತಗೊಂಬರ್ಬೇಕು, ದೀಪಾವಳಿ ಹಬ್ಬದ ಸಾಮಾನು ತಗೊಂಬರ್ತೀವಂತ ಹೋದ್ರು. ಸರಿ ಆಯ್ತು ಅಂತ ನಾನು ಕಳ್ಸ್ ಬಂದೆ. ನಮ್ಮ ಹುಡುಗ ಮಂತಾವ್ಲು ಇದ್ದಾನೆ, ಎತ್ಲಾಗೂ ಹೋಗಿಲ್ಲ. ಹ್ಞೂ, ನಮ್ಮ ಅಜ್ಜಿ ಇದ್ದಿದ್ದು ಆ ಹುಡುಗನ್ ನೋಡ್ಕ ಎತ್ಲಾಗೂ ಕಳಿಸ್ಬೇಡ ಅಂತ ಹೇಳ್ತು. ಸರಿ ಆಯ್ತು ಅಂತ ನಾನು ಮಂತ ಹೋದ್ರೆ ನಮ್ಮ ಹುಡುಗ ಮಂತಾವ್ಲೆ ಇಲ್ಲ, ಎಲ್ಲೂ ಕಾಣಿಸ್ತಿಲ್ಲ, ಏನಿಲ್ಲ. ಅದಕ್ಕೆ ನಾನು ಒಂದು ಊರಿಂದ ಒಂದು ಸುತ್ತ ತಿರ್ಗಾಡ್ಕೊಂಡ್ ಬಂದೆ ಕಣಜ್ಜಿ. ಊರಲ್ಲೂ ಇಲ್ಲ, ದೇವಸ್ಥಾನ ಹತ್ರ ನೋಡಿದೆ, ಅಲ್ಲೂ ಆಟ ಆಡ್ತಿಲ್ಲ. ಯಾಕೆ ದಿಗ್ಲಾಗಂಗೆ ಆಗ್ತು, ಭಯ ಆಗಂಗೆ ಆಯ್ತು. ಇಲ್ಲಿ ಗದ್ದೆ ತವ ಜಾಗ ಚೆನ್ನಾಗೈತಲ್ಲ, ಇಲ್ಲೂ ಹುಡುಗರು ಆಟ ಆಡಕ್ ಬರ್ತಾರೆ. ಇಲ್ಲೇನಾದ್ರು ಆಟ ಆಡಕ್ಕೆ ಏನಾರು ಬಂದಿರ್ಬೇಕಂತ ಇಲ್ಲೂ ಹುಡ್ಕೊಂಬಂದೆ, ಇಲ್ಲೂ ಇಲ್ಲ ಕಣಜ್ಜಿ. ಮತ್ತೆ ಇನ್ನು ಎಲ್ತಾಗ ಹೋದ ಅಂತ ದಿಗ್ಲಾಗಂಗೆ ಆಗ್ತೈತೆ. ಹ್ಞೂ, ಕೆರೆ ಕಟ್ಟೆ ಹಳ್ಳ ಕೊಳ್ಳ ಎಲ್ಲ ತುಂಬಿರುತ್ತೆ ಬೇರೆ. ಹುಡುಗರ ಜೊತೆ ಏನಾರು ನೀರ್ ಗೀರ್ ನೋಡೋದಕ್ಕೆ, ಹರಿತಿರೋ ನೀರ್ ನೋಡೋದಕ್ಕೆ ಖುಷಿಯಿಂದ ಹೋಗ್ಬಿಡ್ತಾರೆ ಈ ಮಕ್ಳುಗಳು. ಕಾಲ್ಗಿಲ್ ಜಾರಿ ಏನಾರು ಹೆಚ್ಚು ಕಮ್ಮಿ ಆದ್ರೆ ಏನಜ್ಜಿ ಮಾಡೋಣ? ಆ ಭಯ ಆಗಂಗೆ ಆಗ್ತೈತೆ. ಅದಕ್ಕೆ ಹುಡ್ಕೊಂಡು ಹೋಗ್ತಿದೀನಿ. ಹ್ಞೂ, ಥೋ, ಹೋಗತ್ಲಾಗಿ ನನ್ಗಂತೂ ತಲೆ ಕೆಟ್ಟ ಹೋಗಂಗೆ ಆಗ್ತೈತೆ ಕಣಜ್ಜಿ. ಅಲ್ ಕಣಜ್ಜಿ, ಎತ್ಲಾಗಾರು ನೋಡ್ದ ನಮ್ಮ ಹುಡುಗರು ಏನಾರು ಕಾಣ್ಸಿರೇನಜ್ಜಿ ನಿನ್ಗೆ? ಆ ಕಾಣ್ಸಿದ್ರೆ ಹೇಳಜ್ಜಿ ನಿನ್ ದಮ್ಮಯ್ಯ ಅಂತೀನಿ. ಆ
ಯಾ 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 ಒಂದಿಟ್ಟು ಸಮಾಧಾನದಿಂದ ನಿನ್ಕೊಳ್ಳ ರಂಗಜ್ಜ, ಅದೇ ಯಾಕೆ ಹಿಂಗ ಆತರ ಮಾಡ್ತೀಯ? ಅಲ್ಕಣವ್ ಥೂ, ಅದ್ಯಾಕ ಇಷ್ಟೊಂದು ಆತರ ಮಾಡ್ತೀಯ? ಆ ನಿನ್ ಮೊಮ್ಮಗ ಏನ್ ಎತ್ಲಾಗೂ ಏನು ಹೋಗಲ್ಲ ಹುಡುಗರ ಜೊತೆ. ಇಲ್ಲಿ ತೋಟ ತಾವ್ಲೆ, ನಮ್ ತೋಟ ತಾವ್ಲೆ ಎಲ್ಲಾರು ಆಟ ಆಡ್ತಿದ್ದಾರೆ. ನನ್ನ ಮೊಮ್ಮಗಳು, ನಮ್ಮ ಮೊಮ್ಮಗ, ಮತ್ತೆ ಅವನು ಇವನು ನಮ್ಮ ನೇತ್ರಮ್ಮನ ಮಗ ಎಲ್ಲಾರು ಸೇರ್ಕೊಂಡ್ಬಿಟ್ಟು ಅಲ್ಲೇ ತೋಟ ತಾವ್ಲೆನೇ ಮಾವಿನ ಮರದ ಕೆಳಗಡೆ ಅಲ್ಲಿ ಜಾಗ ಐತೆ ನೋಡು, ನೆರಳಲ್ಲಿ ಆಟ ಆಡ್ತಾ ಕುಂತಿದ್ರು. ನಾನು ಬರ್ರಪ್ಪ ಮಂತ ಹೋಗನ್ ಬರ್ರೋ ಸಾಕು ಆಟ ಆಡಿದ್ದು ಅಂತ ಹೇಳ್ದೆ. ಸೊಳ್ಳೆ ಗಿಳ್ಳೆ ಕಚ್ಚುತ್ತವೆ ಬರ್ರಿ ಬೇಡ ಸಾಕು ಅಂತ ಹೇಳ್ದೆ. ಮಳೆಗಿಳೆ ಬಂದೋತು ಬರ್ರಪ್ಪ ಅಂತ. ಅವರು ನಮ್ಮ ಯಪ್ಪನೂ ಅಲ್ಲೇ ತೋಟದ ಹತ್ರನೇ ಐತಲ್ಲ, ಇನ್ನೊಂದ್ಗಳಿಗೆ ಆಟ ಆಡ್ಕೊಂಡು ತಾತನ ಜೊತೆ ಬರ್ತೀವಿ ಹೋಗಜ್ಜಿ ಅಂತ ಹೇಳಿರು. ಅದಕ್ಕೆ ಬಂದೆ ಕಂಡ ರಂಗಜ್ಜ. ಹ್ಞೂ, ಯಾಕೆ ಆತರ ಬೀಳ್ತೀಯ ಸುಮ್ಕಿರು, ಎತ್ಲಾಗ ಏನು ಹೋಗಿಲ್ಲ ನಿನ್ನ ಮೊಮ್ಮಗ. ಅಯ್ಯ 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 ಅಯ್ಯ, ಆ ಹುಡುಗ ಒಂದ್ ಗಳಿಗೆ ಕಾಣಿಸ್ತಿಲ್ಲ ಅಂದ್ರೆ ಏನ್ರೋ ಹಿಂಗ್ ಆಡ್ತೀರಾ? ಅವಜ್ಜಿ ಅಂತೂ ನಾನು ಪ್ರಾಣ ಕಳ್ಕೊಂಡಂಗ ಆಡ್ತಾಳೆ ಆ ಗೌರಮ್ಮ ಅಂತೂ. ನೀನು ಹಂಗೆ ಆಡೋದ್ ಕಲ್ತೀಯಪ್ಪ. ಆ ಮಕ್ಳು ಎಲ್ಲೂ ಆಟ ಆಡೋಕ್ ಹೋಗೋದ್ ಬೇಡವಾ ಹಂಗಾರೆ? ಆ ಅದ್ಯಾಕೆ ಹಿಂಗ ಆತರ ಮಾಡ್ತೀರಂತ ನೀವು?
ಅಪ್ಪ, ಅಯ್ಯೋ ಭಗವಂತ, ಉಸಿರು ಹೋಗಿದ್ದು ನಿಂತೋಗಿದ್ದು ತಿರ್ಗಾ ಉಸಿರಾಡಂಗ ಆಗ್ತೈತೆ ಸುಮ್ಕಿರಜ್ಜಿ ಅತ್ಲಾಗಿ. ಆ ಎಂತ ಖುಷಿ ವಿಚಾರ ಹೇಳ್ದೆ, ನನಗಂತೂ ಭಯ ಹುಟ್ಬಿಟ್ಟಿತ್ ಕಣಜ್ಜಿ. ಅಯ್ಯ ನನ್ನ ಮೊಮ್ಮಗ ಅಂತವನಲ್ಲ ಸುಮ್ಕಿರು, ಹುಟ್ಟು ತರಲೆ ನನ್ನ ಮಗ, ಅವನು ಎತ್ಲಾಗಾರ ಹೋಗ್ಬಿಟ್ರೆ ಏನ್ ಮಾಡೋಣ ಹೇಳು? ಆ ಅವ್ನಿಗೆ ನೋಡ್ಕೊಳ್ಳಂತಾನೆ ನಮ್ಮ ಮನೇಲಿ ನಮ್ಮ ಅಜ್ಜಿ ಎಲ್ಲ ಬಿಟ್ಟೋಗಿದಾರ ಮಂತವ. ಈ ನನ್ನ ಮಗ ನೋಡಿರ ನೋಡ್ರಿ ಇಂಥ ಕೆಲಸ ಮಾಡಿದಾನೆ. ಆ ಹೆಂಗ ಆಟ ಆಡ್ಕೊಂಬರ್ಲಿ, ನನಗೇನು ಆಟ ಆಡ್ಕೊಂಬರೋದಕ್ಕೇನು ಭಯ ಏನಿಲ್ಲ ಕಣಜ್ಜಿ, ಎಷ್ಟು ಗಂಟೆನಾರು ಆಟ ಆಡ್ಕೊಂಬರ್ಲಿ. ಹ್ಞೂ ಕಾಣಿಸ್ಲಿಲ್ವಲ್ಲ, ಎಲ್ಲಿ ನೋಡಿದ್ರು ಹುಡ್ಕಾಡಿದ್ರು ಕಾಣಿಸ್ಲಿಲ್ವಲ್ಲ, ಅದಕ್ಕೆ ಬಂದ್ರಿಟ್ಟು ದಿಗ್ಲಾಗಂಗ ಆಯ್ತು ಆಟೆಯ. ಸರಿ ಕಣ ಆಯ್ತು ಬಿಡು, ಹೆಂಗ ಆಟ ಆಡ್ತಿದಾರಲ್ಲ. ಹ್ಞೂ ತಿರ್ಗಾ ಮಂತ ಹೋಗ್ತೀನಿ. ಹೆಂಗ ಬಂದ್ರಿಟ್ಟು ಸಮಾಧಾನ ಆಯ್ತು ನೀನು ಹೇಳಿದ್ದಕ್ಕೆ. ಕರೆಕ್ಟಾಗಿ ನೋಡ್ದೆ ತಾನೆ ನಮ್ಮ ಹುಡುಗ ಇದಂತಾನೆ ಮತ್ತೆ. ಯಾಕೆ ಬೇಕಮ್ಮ? ಹ್ಞೂ ನನಗೆ ಸಮಾಧಾನ ಆಗಲ್ಲ, ಹೋಗಿ ಒಂದ್ಸಲಿ ನೋಡ್ಕೊಂಡೆ ಕರ್ಕೊಂಡೆ ಬಂದ್ಬಿಡ್ತೀನಿ ಅತ್ಲಾಗಿ. ಇನ್ನೆಷ್ಟು ದೂರ ಐತೆ, ಇಷ್ಟು ದೂರನೇ ಬರೋದು ಬಂದಿದ್ದೀನಿ ಅತ್ಲಾಗಿ.
ಸುಮ್ಕಿರ್ಲ ರಂಗಜ್ಜ, ಆಹಾ ನನಗೆ ತಿಕ್ಲ ಸುಮ್ ಸುಮ್ನೆ ಸುಳ್ ಸುಳ್ಳು ಹೇಳೋದಕ್ಕೆ. ನೋಡ ನೀನ್ ಹೆಂಗ್ ಮಾತಾಡ್ತೀಯ ಅಂತವು. ಆ ಅಷ್ಟೊಂದ್ ನಿನ್ಗೆ ಅನುಮಾನ ಇದ್ರೆ ಹೋಗಪ್ಪ, ನನ್ಗೇನಾಗ್ಬೇಕಾಯ್ತೆ? ಕಾಲ್ ನೋವು ಇಸ್ಕೊಂಡು ಹೋಗ್ ತೋಟದ ಹತ್ರ ಹೋಗ್ ಕರ್ಕೊಂಬ ಹೋಗ್ ನಿನ್ ಮೊಮ್ಮಗುಂಗೆ. ಏನ್ ಇನ್ನೊಂದ್ 10 ನಿಮಿಷ ನಮ್ಮ ಅಜ್ಜಾನ ಇನ್ನೇನು ತೋಟ ತಬ್ಲೆಲ್ಲ ಎಲ್ಲ ನೋಡ್ಕೊಂಡು ಕರ್ಕೊಂಬರ್ತೀನಿ ಹೋಗು ಅಂತ ನಮ್ಮ ಅಜ್ಜಾನ ಹೇಳ್ತು. ಇನ್ನೇನು ಇಷ್ಟೊತ್ತಿಗೆ ಅರ್ಧ ದೂರಲ್ಲಿ ಇರ್ಬೇಕು, ಎಲ್ಲಾರು ಬರ್ತಾರೆ ನಡಿ. ಸುಮ್ಕೆ ಯಾಕೆ ನಡ್ಕೊಂಡು ಹೋಗ್ತೀಯ? ಆಹಾ ಮಂತಾವೇನಾರ ಕೆಲ್ಸ ಗಿಲ್ಸ ಏನಾರ ಇದ್ರೆ ಕೆಲ್ಸ ಮಾಡ್ಕೊಂಡು ನಡಿ, ಅಲ್ಲೇ ಒತ್ತಾಗೈತೆ, ಹಾಲ್ ಕರಿ ಅಲ್ವಾ? ಆ ನಡಿಯೋ ಬರ್ತಾನೆ ನಿನ್ ಮೊಮ್ಮಗ, ಎತ್ಲಾಗು ಏನು ಹೋಗಲ್ಲ. ಅಯ್ಯ ಆ ವಜ್ಜಿ ಕಲ್ತು ಆ ವಜ್ಜಿ ಆಡಂಗೆ ಆಡೋದ್ ಕಲ್ತಿಯಪ್ಪ ನೀನಂತೂ. ಹ್ಞೂ ಹೋಗು ಮಂತಬ, ಅದೇನ್ ಕೆಲಸ ನೋಡ್ಕ, ನಿನ್ ಮೊಮ್ಮಗ ಏನು ಕಳ್ದೋಗಿಲ್ಲ ಏನಿಲ್ಲ.
ಸರಿ ಕಣಜಿ ಆಯ್ತು ಬಿಡು, ನೀನ್ ಹೇಳ್ತಿದ್ಯಾ ಅಂದ್ಮೇಲೆ ಎತ್ಲಾಗೂ ಹೋಗಿರಲ್ಲ ಹುಡುಗರು ಬಿಡು, ಹಂಗಾರೆ ಹೋಗ್ತೀನಿ ಮಂತವ. ನನಗೂ ಹಾಲು ಕರಿಯಕ್ ಬೇರೆ ಟೈಮ್ ಆಯ್ತು, ಮಂತವ ಬೇರೆ ಯಾರು ಇಲ್ಲ ಏನಿಲ್ಲ. ಹಸ್ಗಳಿಗೆಲ್ಲ ಒಂದ್ರೇಟು ಬೂಸದ ನೀರೆಲ್ಲ ಇಟ್ಟು ಹ್ಞೂ ಹೋಗಿ ಹಾಲು ಕರೆದು ಹಾಲು ಹಾಕಾರ ಬರ್ತೀನಿ ಅತ್ಲಾಗಿ, ಇನ್ನೇನು ಮಾಡೋಣ.
ರಂಗಜ್ಜ, ಅವಾಗ್ಲೇ ನಾನು ಹೇಳ್ತಿದ್ದೆ ಮಂತಾವ್ ಯಾರು ಇಲ್ಲ ಅಂತ, ಎತ್ಲಾಗ ಹೋಗಿದ್ದಾರೆ? ಏನ್ ತಿಪ್ಟೂರಿಗೆ ಸಾಮಾನ್ ತಗೊಂಬರಕ್ ಹೋಗಿದಾರನಪ್ಪ ದೀಪಾವಳಿ ಸಂತೆಗೆ? ಆ ನೋಡ್ದೇನೋ ನೋಡ್ದೇನೋ. ಹಾ ನಮ್ ಗೌರಜ್ಜಿ ನನಗೂ ಒಂದ್ ಮಾತು ಹೇಳಿದ್ರೆ ನಾನು ಹೋಗ್ತಿರಲ್ವಾ ಗೌರಮ್ಮನ್ ಜೊತೆ? ಒಂದಿಟ್ಟು ನಾನು ಬಳೆ ಗಿಳೆ ಎಲ್ಲ ತಗೊಂಬರ್ಬೇಕಿತ್ತಪ್ಪ ಹಬ್ಬಕ್ಕೆ. ಆ ನಾನು ಬಿಟ್ಟೆ ಹೋಗೋದ್ ಕಲ್ತ್ಬಿಟ್ಟಿದ್ದಲ್ ಕಳ್ಳ ನೀನ್ ಹೆಂಗಸರು ಮಾತ್ರ. ಇತ್ತೀಚೆಗೆ ಯಾಕ ಬಲು ಕಲ್ತ್ಬಿಟ್ಟಿದ್ದೀರಾ ಗಂಡ ಹೆಂಡತಿ ಮಾತ್ರ ನೀವು. ಹ್ಞೂ ಮೊದ್ಲಂದ್ರೆ ಮಾತೆತ್ತಿರೋದನು ನಮ್ ಗೌರಮ್ಮ. ಹ್ಞೂ ನನಗ್ ಬಂದು ಕರ್ಕೊಂಡು ಹೋಗೋಳು, ಅಲ್ಲಿ ಇಲ್ಲಿ ಹೋಗ್ತಿದ್ದೀನಂದ್ರೆ ಒಂದ್ ಹಬ್ಬಕ್ಕೆ ಹೋಗ್ಲಿ, ಒಂದ್ ಜಾತ್ರೆಗೆ ಹೋಗ್ಲಿ, ಎಲ್ಲಾದ್ರೂ ತಿಪ್ಟೂರಿಗೆ ಹೋಗ್ಲಿ, ಒಂದ್ ಸಾಮಾನ್ ತಗೊಂಬರಕ್ಕೆ ಹೋಗ್ಲಿ, ಒಂದ್ ದೇವ್ರ ಕಾರ್ಯಕ್ಕೆ ಇರ್ಲಿ, ಎಲ್ಲದಕ್ಕೂ ಕರೆಯೋಳು. ಇತ್ತೀಚೆಗೆ ನನಗೆ ಮಾತಾಡ್ಸೋದೇ ಬಿಟ್ಬಿಡಿದಾಳ್ ಕಣಪ್ಪ ನಿಮ್ಮ ಹೆಂಗಸರು. ಅದೇನ್ ಮಾಡಿದೇನೋ ಏನೋ ಭಗವಂತಂಗೆ ಗೊತ್ತಪ್ಪ. ಆ
ಏ ಹಂಗೇನಿಲ್ಲ ಕಣ್ ಸುಮ್ಕಿರಜ್ಜಿ. ಏ ಪಾಪ ನಮ್ಮ ಅಜ್ಜಿ ಅಂತವ್ರೇನಲ್ಲ, ಏನ್ ಮಾಡ್ತೀಯ ನಮ್ಮ ಅಜ್ಜಿ ಹೋಗ್ಬೇಕಂತ ಏನು ಹೋಗ್ಲಿಲ್ಲ ಇವತ್ತು. ಹ್ಞೂ ಪಾಪ ನಮ್ಮ ಸಾಕಮ್ಮನೂ ನೇತ್ರಮ್ಮ ಇಬ್ರಾಳು ಬಂದ್ಬಿಟ್ಟು ಶಾಂತಮ್ಮ ಅವರೆಲ್ಲ ಹೋಗಿ ಕರ್ಕೊಂಡು ಹೋಗಿದ್ದಾರೆ ಆಟೆಯ. ಹ್ಞೂ ಬಾ ಅತ್ಲಾಗ ಹೋಗಿ ಬರೋ ನಮ್ಮ ಅಂತವಲೇ ಇದೆಯಲ್ಲ ಅಂತ. ಓ ನಮ್ಮ ಅಜ್ಜಿನೂ ನಮ್ಮ ಸೊಸೆ ಇನ್ನೇನು ಒಂದ್ 2-3 ದಿವಸದ ಮುಂಚೆನೇ ಮನೆಯೆಲ್ಲ ಧೂಳು ಗೀಳೆಲ್ಲ ತೆಗ್ದು ಆ ಪಾತ್ರೆ ಗೀತ್ರೆ ಎಲ್ಲ ಬೆಳಗಿ ಎಲ್ಲ ಬಣ್ಣ ಗಿಣ್ಣ ಎಲ್ಲ ಹೊಡೆದಿದ್ವು, ಎಲ್ಲ ರೆಡಿ ಆಗಿತ್ತಿಲ್ಲ ಎಲ್ಲ, ಇನ್ನೇನು ಪುರ್ಸೊತ್ತಾಗಿ ಇದ್ರು. ನಾನು ಬೇರೆ ಮಂತವ ಕೆಲಸಗಳು ಅದು ಇದು ಮಾಡ್ತಿರ್ತೀನಲ್ಲ, ಸಾಕಾಗ್ಬಿಡ್ತೀನಿ ತಿಪ್ಟೂರಿಗೆ ಹೋಗಿ ಸಾಮಾನು ತಗೊಂಬಂದ್ರೆ ಅಂತ ನಮ್ಮ ಅಜ್ಜಿನೇ ಹೋಗಿರೋದು. ಸುಮ್ಕಿರು. ಓಹೋ ನಮ್ಮ ಅಜ್ಜಿ ಏನಂಗೇನಲ್ಲ.
ನೀನು ಅದು ಯಾಕೆ ಹಿಂಗೆ ಬೇಜಾರು ಮಾಡ್ಕೊಳ್ತೀಯ? ಹೇಳ್ತೀನಿ ಕಣಿ ಹೇಳು. ಹ್ಞೂ, ಸಂಜೆ ಕಡೆಯಿಂದ ಬಂದು ಮಂತಾವ್ ಬಂದ್ಬಿಟ್ಟು ಮಾತಾಡ್ಸ್ಕೊಂಬರೋದು ನಮ್ಮ ಅಜ್ಜಿ, ಅದ್ಯಾಕೆ ಹಿಂಗೆ ಆಡ್ತೀಯ?
ಏನ ಬಿಡಪ್ಪ ರಂಗಜ್ಜ. ಹ್ಞೂ, ಹೆಂಗ ಇಬ್ರಾಳದನು ಒಳ್ಳೆ ಮುದ್ದಂತ ಸೊಸೆಗಳು ಸಿಕ್ಕಿದ್ದಾರೆ, ಚೆನ್ನಾಗಿ ನೋಡ್ಕೊಂತಾರೆ. ಹ್ಞೂ, ಕಿರಿಯ ಮಗಂದು ಮದ್ವೆ ಆಯ್ತು, ಚೆನ್ನಾಗಿದ್ದೀರಾ ಹೆಂಗ? ಎಲ್ಲಾರು ಒಳ್ಳೆ ದುಡಿಮೆ ಮಾಡ್ತಾರೆ. ಹಂಗಾಗಿ ನಮ್ಗೆಲ್ಲ ಮರ್ತು ಬಿಟ್ರಿ ಕಣ್ರಪ್ಪ, ಇವಾಗೆಲ್ಲ ದೊಡ್ಡವರಾಗ್ಬಿಟ್ರಿ ನೀವು. ಹ್ಞೂ.
ನೋಡಿ ಇವ್ ಅಜ್ಜಿ ಮಾತಾಡೋದು, ನಿಂಗಜ್ಜಿ ಹಿಂಗೆಲ್ಲ ಮಾತಾಡ್ಬೇಡ. ಓಹೋ, ನಾವು ಎಷ್ಟೇ ಮುಂದುವರೆದ್ರು, ಎಷ್ಟೇ ಬೆಳೆದ್ರು, ಎಷ್ಟೇ ಶ್ರೀಮಂತರಾದ್ರೂ ಹಳೇದೆಲ್ಲ ನಾವು ಕಷ್ಟಪಟ್ಟಿರೋದವೆಲ್ಲ ಮರೆಯಲ್ಲ. ನಾವೆಲ್ಲ ಜೊತೆಲೇನೆ ನಮ್ಮ ಹೆಂಗಸರು ನೀವೆಲ್ಲ ಕೂಲಿಗೆ ಹೋಗ್ತಿದ್ದು, ಹೊಲದ ಕೆಲ್ಸಕ್ಕೆ ಹೋಗ್ತಿದ್ದು, ಹ್ಞೂ, ಒಂದು ರಾಗಿ ಕುಯ್ಯೋದಕ್ಕೆ ಹೋಗ್ತಿದ್ದು, ಜೋಳ ಕುಯ್ಯೋದಕ್ಕೆ ಹೋಗ್ತಿದ್ದು, ಶುಂಠಿ ಕೀಳೋದಕ್ಕೆ ಹೋಗ್ತಿದ್ದು. ಹ್ಞೂ, ಇವೆಲ್ಲ ನಮ್ಗೇನು ಗೊತ್ತಿಲ್ಲ ಅನ್ಕೊಂಡಿದ್ಯಾ? ಭಾಳ ಕಷ್ಟಪಟ್ಟಿದ್ದೀರಾ ಕಣ್ ಹೇಳ್ರಿ. ಹ್ಞೂ, ನಮ್ಮ ಅಜ್ಜಿ ಕೈಲಿ ಆಗ್ಲಿಲ್ಲ ಅಂದ್ರು, ಪಾಪ ಹುಷಾರಿಲ್ಲ ಅಂದ್ರೂ ಜೊತೆಲಿ ಕರ್ಕೊಂಡು ಹೋಗ್ಬಿಟ್ಟು ಕೆಲಸ ಎಲ್ಲ ಮಾಡಿಸ್ಕೊಂಡು ಕೂಲಿ ಕೊಡ್ಸಿದ್ದೀರಾ. ಇವೆಲ್ಲ ಹಳೇದೆಲ್ಲ ನಾವೇನು ಮರ್ತಿಲ್ಲ ಕಣ್ ಸುಮ್ಕಿರಜ್ಜಿ, ಅದ್ಯಾಕೆ ಹಿಂಗೆ ಆಡ್ತೀಯ ನೀನು? ಹ್ಞೂ, ಹಳೇದೆಲ್ಲ ಮರೆಯಲ್ಲ ಕಣಜ್ಜಿ, ನಾವು ಕಷ್ಟಪಟ್ಟಿರೋದೆಲ್ಲ ಅವತ್ತಿಂದು. ಹ್ಞೂ, ಒಂದೊಂದು ಹೊತ್ತಿಂದ ಅನ್ನಕ್ಕೂ ಎಷ್ಟು ಕಷ್ಟಪಟ್ಟಿದ್ದೀವಂತ ನಮಗೆ ಮಾತ್ರ ಗೊತ್ತು. ಬಿಡು ಹೊತ್ಲಾಗಿ, ಈಗ ಹಬ್ಬದ ಟೈಮಲ್ಲಿ ಅವೆಲ್ಲ ಮಾತಾಡೋದಲ್ಲ.
ಏನಿಲ್ಲ ಕಣ, ತಮಾಷೆಗೆ ಹಿಂಗೆ ಹೇಳ್ದೆ. ಮೊನ್ನೆ ಇನ್ನೂ ಬಂದು ಮಾತಾಡ್ಸ್ಕೊಂಡು ಹೋದ್ಲು ಗೌರಮ್ಮ, ಬಿಡು ಇರ್ಲಿ. ಹ್ಞೂ, ಮತ್ತೆ ಹೋಗು, ಅದೇನ್ ಕೆಲಸ ನೋಡ್ಕೊ ಹೋಗು. ಮನೇಲಿ ಬೇರೆ ಯಾರು ಇಲ್ಲ ಅಂತ ಹೇಳ್ತಿದ್ಯಾ, ಹಸ್ಗಳು ಬೇರೆ ಹಾಲು ಕರಿಬೇಕು, ಎಲ್ಲ ಮಂತವೆಲ್ಲ ಕಸ ಗಿಸ ಎಲ್ಲ ಬಾಚಕ್ಬೇಕಂತ ಬೇರೆ ಹೇಳ್ತಿದ್ಯಾ. ಅದೇನ್ ಕೆಲಸ ಮಾಡ್ಕೊ ಹೋಗಪ್ಪ. ಹ್ಞೂ, ನಾನು ಇನ್ನೇನು ಮಂತ ಹೋಗ್ತಿದ್ದೀನಿ, ನಮ್ಮ ಅಜ್ಜ ಬರುತ್ತ ಹೋಗು. ಹುಡುಗರು ಏನು ಎತ್ಲಾಗು ಏನು ಹೋಗಿಲ್ಲ, ಆಟ ಆಡ್ತಿದ್ದಾರೆ. ನೀನ್ ಅದ್ಯಾಕೆ ಹಿಂಗೆ ಆತರ ಮಾಡ್ಕೊಂಡು ಎದ್ರಕೊಂಡು ಹೋಗ್ತೀಯ?
ಹೊತ್ತು ಬೇರೆ ಆಗೋಯ್ತು ಹಾಲು ಕರಿಯಕ್ಕೆ. ಏನೇನು ಮಾಡೋಣ, ಒಬ್ನೇ ಮಾಡ್ಕೋಬೇಕು ಅಂದ್ರೆ ಯಾವ ನನ್ನ ಮಗನ ಕೈಲಾಗುತ್ತೆ? ಆ ನಮ್ಮ ಅಜ್ಜಿ ಜ್ಞಾನ ಬೇಡವಾ, ಬೇಗನಾರ ಬರ್ಬೇಕು ಅಂತ? ಓಹೋ, ಬೆಳಿಗ್ಗೆ ಹೋದವ್ರು ಈಟತ್ತಾದ್ರೂ ಬರೋದು ಬೇಡವಾ? ಅವಜ್ಜ ಒಬ್ರೆ ಮಂತಬ ಹಾಲು ಕರಿಬೇಕು, ಹಸ್ಗಳಿಗೆ ಮೇವ್ ಹಾಕ್ಬೇಕು, ಹಸ್ಗಳಿಗೆ ಬೂಸು ನೀರು ಕೊಡ್ಬೇಕು, ಮನೆ ಹತ್ರ ಎಲ್ಲ ನೋಡ್ಕೋಬೇಕು, ಆ ಹುಡುಗನ್ ನೋಡ್ಕೋಬೇಕು. ಏನೇನ್ ಮಾಡುತ್ತೆ ಏನ್ ಹತ್ಲಾಗಿ ಅಪ್ಪನ ಹೋಗ್ರ ಅಪ್ಪನ ಸಾಮಾನುಗಳೆಲ್ಲ ತಗೊಂಡು ಬರೋಣ ಅನ್ನೋ ಜ್ಞಾನ ಇಲ್ಲ. ಎಲ್ಲ ಒಬ್ನ ಮೇಲೆ ಬಿಟ್ಟು ಹೋಗ್ಬಿಡ್ತಾರೆ. ಹ್ಞೂ, ಏನೇನಂದ್ ಮಾಡೋದು ಏನೇನ್ ಬಿಡೋದು ಒಂದೂ ಗೊತ್ತಾಗ್ತಿಲ್ಲ. ಹ್ಞೂ, ತಿರ್ಗಾ ನಾಳೆ ಹಬ್ಬಕ್ಕೆ ಮಾವಿನ ಸೊಪ್ಪೆಲ್ಲ ತಗೊಂಬರ್ಬೇಕು. ಹ್ಞೂ, ಎಷ್ಟಂತ ಕೆಲಸ ಮಾಡೋದು ಒಬ್ನೇನೆ? ನಮ್ಮ ಅಜ್ಜಿ ಬಂದು ಒಂದೇ ಸಂಖ್ಯೆ ರೇಗಾಡುತ್ತೆ, ಅದು ಮಾಡಿಲ್ಲ ಕೆಲಸ, ಇದು ಮಾಡಿಲ್ಲ, ಹ್ಞೂ ಮಾವಿನ ಸೊಪ್ಪು ಕುಯ್ಕೊಂಬಂದಿಲ್ಲ, ನಿನ್ಗೇನು ಜ್ಞಾನ ಇಲ್ಲ ಅಂತ. ಒಬ್ನೇ ಏನು ಅಂತ ಮಾಡೋಣ, ಎಲ್ಲಾರು ಮಾಡಿದ್ರೆ ತಾನೇ ಕೆಲಸ ಆಗೋದು. ಆ ಈಗ ಹಾಲು ಕರಿಬೇಕು, ಅಲ್ಲೇ ಗೊತ್ತಾಗೈತೆ. ಏ ಹೋಗತ್ಲಾಗಿ, ನನಗೂ ಅತ್ಲಾಗಿ ಸಾಕಾಗಂಗ ಆಗ್ಬಿಟ್ಟೈತೆ ಅತ್ಲಾಗಿ. ನಮ್ಮ ಹುಡುಗ ಹೇಳ್ತಾನ ಅವ್ನು ಕುಮಾರಣ್ಣ, ಅವ್ನು ಹೇಳೋದೇನೆ ಉತ್ತಮ ಅನಿಸ್ಬಿಡುತ್ತೆ. ಅವ್ನು ಹೇಳ್ದಾಗ ಮಾಡಿದ್ರು ಆಗ್ತಿತ್ತು ಕೆಲವು ಟೈಮು, ಹಂಗ ಅನಿಸ್ಬಿಡುತ್ತೆ ನನ್ಗಂತೂ. ಹ್ಞೂ, 100 ಸಲ ಹೇಳ್ತಾನ ಅವನು, ಬ್ಯಾಡ ಕಣಪ್ಪ ಬೇಡ, ಮೊದ್ಲಂತೂ ನಿನ್ ದೇಹದಲ್ಲಿ ಶಕ್ತಿ ಇತ್ತು, ಹ್ಞೂ ಹೆಂಗ ಹಸ್ಗಳು ಕುರಿಗಳು ಅವು ಇವು ಹೆಂಗ ನೋಡ್ಕೊಂಡಿದ್ದೆ, ಇವಾಗ ಆಗಲ್ ಕಣಪ್ಪ ನಿನ್ ಕೈಲಿ, ಇಷ್ಟೊಂದೆಲ್ಲ ಮಾಡ್ಕೋಬೇಡ ಹಸ್ಗಳು ಅಂತ ಹೇಳ್ತಾನೆ ನಮ್ಮ ಹುಡುಗ. ಹ್ಞೂ, ಏನ್ ನಾನು ಮೊದ್ಲಿಂದಾನು ಹಸುಗಳು ಕುರಿಗಳೆಲ್ಲ ಸಾಕಿ ಸಾಕಿ ರೂಢಿ ಆಗೈತಲ್ಲ, ಸುಮ್ಮ ಕೂತ್ಕೊಂಡು ಏನು ಮಾಡೋದು? ಇರೋ ಅಷ್ಟು ದಿವಸ ಮನುಷ್ಯ ಏನಾದರೂ ಆಗಲಿ ಕೆಲಸ ಮಾಡ್ತಿರ್ಬೇಕು, ಆವಾಗಲೇ ಮನ್ಸಿಗೆ ನೆಮ್ಮದಿ ಒಂಥರ. ನಾವು ಮೊದ್ಲಿಂದಾನು ಕೆಲಸ ಮಾಡಿ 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 ರೂಢಿ ಆಗಿರೋರು ನೋಡ್ರಿ, ಮಂತಾವಾಗ ಕುತ್ಕೊಂಡಂತೂ ತಿನ್ನಕ್ಕಾಗಲ್ಲ ಅದು. ಅದು ನಮ್ಮ ಹಳ್ಳಿ ಜನಗಳಿಗೆ ಆಟೆಯ, ಕುತ್ಕೊಂಡಂತೂ ತಿನ್ನಕ್ಕಾಗಲ್ಲ, ರೂಢಿ ಆಗ್ಬಿಟ್ಟೈತೆ ಮೊದ್ಲಿಂದಾನು. ರೈತರು ಅಷ್ಟೇನೆ, ಏನು ಮಾಡೋಣ ಹೇಳ್ರಿ. ಹಂಗಂತ ನಾನು ಕೆಲಸ ಮಾಡ್ತಿದ್ರೆ ನಮ್ಮ ಅಜ್ಜಿ ನೋಡಿದ್ರೆ ತಿಪ್ಟಿಗೆ ಹೋಗಿರೋದು ಈಟತ್ತಾದ್ರೂ ಬರೋದು ಬೇಡವಾ? ಬರ್ಲಿ ಒಂದು ರೇಟ್ ಇವತ್ತು. ಆ ನನ್ನ ಮಗ ಅವನು ನಮ್ಮ ಸುನಿಲ, ಅವನೆಲ್ಲ ಹೋಗಿರೋನು, ಅವನು ಬೇರೆ ಬಂದಿಲ್ಲ. ಅವನಿಗೆ ಬಾರದ ಅರ್ಧ ದಿವಸ ಅವನಿಗೆ ಹುಡ್ಕೊಂಬರೋದ್ರಲ್ಲೇನೆ ಕಾಲ ಕಳೆದ್ಬಿಟ್ಟಿದ್ದೀನಿ ಇವತ್ತು. ಬರ್ಲಿ ಒಂದ್ ರೇಟು, ಅಜ್ಜಿ ಮೊಮ್ಮಗಗೂ ಐತೆ ಇವತ್ತು. ನನಗೇನು ಅನ್ಕೊಂಡಿರ್ಬೇಕು ಇವರು. ಇವಾಗ ಮಾತಾಡ್ಕೊಂಡು ನಿನ್ಕಣ ಅಷ್ಟು ಹೊತ್ತಾಗ್ಬಿಡುತ್ತೆ. ಮೊದಲು ಹೋಗ್ಬಿಟ್ಟು ಹಾಲು ಕರೆದು ಹಾಲು ಹಾಕಿ ಬರ್ತೀನಿ. ಆಮೇಕಿಂದ ಅದೇನು ಕೆಲಸ ಇದ್ರು ನೋಡ್ಕೊಳ್ತೀನಿ. ಅಷ್ಟ್ರಲ್ಲಿ ನೋಡೋಣ, ನಮ್ಮ ಕುಮಾರಣ್ಣ ಬಂದರೆ ಅವನು ಮಾಡ್ಕೊಳ್ತಿರ್ತಾನೆ ಕೆಲಸಗಳೆಲ್ಲ. ಹಸುಗಳಿಗೆ ಇನ್ನೊಂದಿಟ್ಟು ಮೇವೆಲ್ಲ ಕುಯ್ದು ಮೇವು ಹಾಕಿರ್ತಾನೆ. ಓ, ನಾನು ಹೋಗಿ ಹಾಲು ಹಾಕಿ ಬರ್ತೀನಿ ಮೊದಲು, ಹೊತ್ತಾಗ್ಬಿಟ್ರೆ ಮತ್ತೆ ಸುಮ್ಕೆ ಸರಿ ಆಗಲ್ಲ.
ನಮ್ಮ ಅಜ್ಜಿ ಇಲ್ಲ ಐತೆ, ನಾನ್ ನೋಡಿದ್ರೆ ಮಂತ ಹುಡ್ಕಾಡ್ತಿದೀನಿ. ನಾಳೆ ದೀಪಾವಳಿ ಹಬ್ಬ, ಎಲ್ಲ ತಯಾರಿ ಮಾಡ್ಕೊಂತಿದಾರ ನಮ್ಮ ಅಜ್ಜಿ ತಾತ ಎಲ್ಲಾರು. ತಾತ ಯಾವ ಮಾಡ್ತಿದ್ಯಾ? ತಾತ ತಾತ ಮಂತ ಹುಡುಕಿರಿ ಯಾರು ಕಾಣ್ತಿಲ್ವಲ್ ತಾತ? ಅಜ್ಜಿ ಅಮ್ಮ ಎಲ್ಲ ಎಲ್ಲೋದ್ರು? ಅಪ್ಪಯ್ಯ ಎಲ್ಲ, ನೀನ್ ಮಾತ್ರ ಇಲ್ಲಿದ್ಯಾ? ಎಲ್ಲೋದ್ರು ತಾತ? ತೋಟತಾ ಹೋದ್ರ ಅಜ್ಜಿ ಅಮ್ಮ ಎಲ್ಲ?
ಬಂದೆ ಅಲ್ಲ, ಬಾರ್ಲಾ ಇಲ್ಲಿ, ಬಾರ್ಲಾ ಇಲ್ಲಿ ಬಂದ್ರಿಟ್ಟು ಮುಂದಕ್ಕೆ ಬಾರ್ಲಾ ಇಲ್ಲಿ, ನನ್ನ ಮಗನೇ ನಿನಗೆ ಐತ್ ಬಾ ಇವತ್ತು. ಓಹೋ, ಅಣ್ಣನ್ನ ಏನ್ ಅನ್ಕೊಂಡಿದ್ಯಲ್ಲ ನನಗೆ ನೀನು? ಏನ್ ಅನ್ಕೊಂಡಿದೀಯ ಅಂತ? ಆ ಎಲ್ಲ ಹೋಗಿದ್ದೆ ಹೇಳ್ದಂಗೆ ಕೇಳ್ದಂಗೆ ನೀನು ಎಲ್ಲಿ ಎಷ್ಟಂತ ಹುಡ್ಕಾಡೋದು ನಿನಗೆ? ಊರ್ ಊರೆಲ್ಲ ತಿರ್ಗಾಡ್ಕೊಂಬಂದಿದ್ದೀನಿ ಕಳ್ಳ ಪಾಪ ಲೈ, ಎಲ್ಲ ಹೋಗಿದ್ದೆ. ಇಂಥ ಹೋಗ್ತೀನಂತ ಒಂದು ಮಾತಾದ್ರೂ ಹೇಳೋಗ್ಬೇಕಲ್ವೆಲ್ಲ ಪಾಪ. ಏನು ಹುಡುಗಾಟ ಅನ್ಕೊಂಡಿದೀಯಲ್ಲ ನೀನು? ಆ
ಯಾಕೆ ತಾತ ಹಿಂಗ್ ಬೈತಿದ್ಯಾ? ಯಾಕೆ ಏನಾಯ್ತು? ನಾನು ಏನ್ ಮಾಡಿದೆ ನಿನ್ಗೆ? ಹೋಗು. ಖುಷಿಯಿಂದ ಮಾತಾಡ್ಸಕ್ ಬಂದ್ರು ನೋಡು ನನ್ ಮೇಲೆ ರೇಗಾಡ್ತಿರೋದು. ನಾನು ಏನ್ ಮಾಡಿದೆ ಅಂತ ಹಂಗ್ ರೇಗಾಡ್ತಿದೀಯಾ?
ನೋಡು, ಏನಾರ ಹೇಳಿದ್ರೆ ಆಯ್ತು ಅಲೆ, ಮಕ ಸೊಪ್ಪಗ್ ಮಾಡ್ಕೊಳ್ತಾನೆ. ಆಹಾ, ನಾಟಕಗಾರ ನನ್ ಮಗ, ನಾಟಕಗಾರ ನನ್ ಮಗ ಆಗಿ ಹಾಕಳ್ಳ ನೀನಂತೂ. ಬಾರ್ಲಾ ಇಲ್ಲಿ, ಮುಂದಕ್ಕೆ ಬಾರೋ. ಎಲ್ಲ ಹೋಗಿದ್ದೆ ಈಟೊತ್ತು. ಹಾ, ನಿಮ್ಮ ಅಜ್ಜಿ ಬಂದಿದ್ರೆ ಬಿಡ್ತಿತ್ತೇನೋ ನನಗೆ. ಹಾ
ಎಲ್ಲ ಹೋಗಿರೋ ಕಣೆ ಹೇಳು. ಆ ನಿಂಗಜ್ಜರ ತೋಟದ ಹತ್ರ ನಾನು, ಪ್ರದೀಪ, ಪ್ರವೀಣ, ಚಂದು, ಪಿಂಕಿ, ಪಿಂಕಿ ರಕ್ಕ ಎಲ್ಲಾರು ಅಲ್ಲಿ ಆಟ ಆಡ್ತಿದ್ದು ಅವ್ರ ತೋಟದಲ್ಲಿ. ಅವಜ್ಜಿ ಆಮೇಕಿಂದಾನೆ ಬರುಲ್ಲ ಪಾಪ, ನಿಮ್ ತಾತ ಇಲ್ಲೇ ಇರುತ್ತೆ, ಆಟ ಆಡ್ಕೊಂಡ್ ಬರ್ರಿ ಅಂತ ಹೇಳ್ತು. ಅಲ್ಲಿ ಮಾವಿನ ಮರದ ಅಡಿಲಿ ಕೆಳಗಡೆ ಜಾಗ ಇತ್ತಲ್ಲ ನೆರಳಲ್ಲಿ, ಅಲ್ಲೇ ಎಲ್ಲಾರು ಆಟ ಆಡ್ತಿದ್ದು ಆಟೆಯ. ನಾವೆಲ್ಲೂ ಏನು ಹೋಗಿರಲ್ಲ, ಬೇಕಾದ್ರೆ ಆ ಅಜ್ಜಿಗೆ ಹೋಗ್ಬಿಟ್ಟು ಕೇಳ್ಕೊಂಬ ಹೋಗು, ಸುಳ್ಳು ಹೇಳಿದ್ರೆ.
ಕಳ್ಳಲೇ ಪಾಪ, ನಿನಗೆ ಹುಡುಗಾಟದ ವಯಸ್ಸು ಕಳ್ಳ, ನನಗೆ ಜೀವ ಹೋಗಂಗ ಆಗುತ್ತೆ. ನಿನ್ಗೆ ಆಟ ಆಡೋ ವಯಸ್ಸು, ನಿನ್ಗೆ ಆಟ ಆಡ್ಬೇಕು ಅನ್ಸುತ್ತೆ. ನನಗಿಲ್ಲಿ ನೀನು ಕಾಣಿಸ್ಲಿಲ್ಲ ಅಂದ್ರೆ ಜೀವ ಹೋಗಂಗ ಆಗ್ತಿರುತ್ತೆ. ನಿನಗೆ ಹೇಳಿದ್ರೆ ಗೊತ್ತಾಗಲ್ಲ. ನೀನು ಒಂದ್ರಿಟು ದೊಡ್ಡವನಾಗ್ತೀಯ ನೋಡು, ಬುದ್ಧಿ ಬರುತ್ತೆ ನೋಡು, ಅವಾಗ ನಿನಗೆ ಗೊತ್ತಾಗುತ್ತೆ ನಮ್ಮ ತಾತ ಯಾಕೆ ಹಿಂಗೆ ಹುಡುಗಾಡ್ತಿತ್ತು ನನಗೆ. ಯಾವಾಗ ಯಾವಾಗ್ಲೂ ಯಾಕೆ ಬಿಟ್ಟಿರ್ತಿರಲ್ಲ ಅಂತ ನಿನ್ಗೆ ಗೊತ್ತಾಗುತ್ತೆ ಕಣಿ ಹೇಳು. ನಿಮಗೆ ಇವಾಗ ಗೊತ್ತಾಗಲ್ಲ ಕಣಪ್ಪ. ಥೋ ಹೋಗತ್ಲಾಗಿ ಏನೇನು ಮಾಡೋದು ಏನೇನು ಬಿಡೋದು ಅತ್ಲಾಗಿ ಅಷ್ಟು ತಲೆಕೆಟ್ಟು ಹೋಗ್ಬಿಡುತ್ತೆ ಅತ್ಲಾಗಿ. ಸದ್ಯ ಹೆಂಗ ಬಂದಲ್ಲ, ಹೆಂಗ ಬರೋದು ಬಂದಿದ್ಯಾ, ಒಳ್ಳೆ ಟೈಮಿಗೆ ಬಂದಿದ್ಯಾ. ಒಡಗು ಅಲ್ಲಿ ಶೆಡ್ಡಲ್ಲಿ ಮೇವೆಲ್ಲ ಕುಯ್ದಿಟ್ಟಿದ್ದೀನಿ, ಒಂದು ಬಾಂಡ್ಲಿ ತಗೊಂಬಿಟ್ಟು ಎಲ್ಲ ಹಸುಗಳು ಇದ್ರ ಹತ್ರ ಹಾಕ್ಬಾ ಹೋಗು, ಮೇವು ತಿನ್ಲಿ. ಹ್ಞೂ ಹೆಂಗ ಒಳ್ಳೆ ಟೈಮಿಗೆ ಬಂದಿದ್ಯಾ, ನನಗೂ ಸಾಕಾಗೋಯ್ತು ಅತ್ಲಾಗಿ ಬೆಳಗ್ಗಿಂದ ಅತ್ಲಾಗಿ. ನಿಮ್ಮ ಅಜ್ಜಿ ಯಾವಾಗ ಬರುತ್ತೋ ಏನೋ, ಈಟತ್ತಾದ್ರೂ ಬಂದಿಲ್ಲ ನಿಮ್ಮ ಅಜ್ಜಿ ನಿಮ್ಮಮ್ಮ. ಓ
ಅಜ್ಜಿ ಅಮ್ಮ ಬಂದಿಲ್ಲ ತಾತ? ತಾತೋಯ್ ಕರೆಕ್ಟಾಗಿ ಹೇಳು, ಅಜ್ಜಿ ಅಮ್ಮ ಎಲ್ಲೋಗಿದಾರಂತ? ಈಟತ್ತಾದ್ರೂ ಬಂದಿಲ್ಲ ಅಂತ ಹೇಳ್ತಿದ್ದೆ, ಎಲ್ಲೋಗಿದಾರೆ ಹೇಳು ತಾತ. ನನ್ಗೆ ಹೇಳಿಲ್ಲ ಹಂಗಾರೆ. ಎಲ್ಲೋಗಿದಾರೆ ಹೇಳು, ಎಲ್ಲಿ ತೋಟದ ಹತ್ರ ಹೋಗಿದಾರ, ಎಲ್ಲಿ ತಿಪ್ಟೂರಿಗೆ ಹೋಗಿದಾರ? ಕರೆಕ್ಟಾಗಿ ಹೇಳು ತಾತ ಬೇಗ.
ಹಾ, ನೀನ್ ಇರಿಲ್ಲ ಕಣ್ ಹೇಳು ಮಂತವು, ಇಲ್ಲ ಅಂದ್ರೆ ನಿಮ್ಮ ಅಜ್ಜಿ ಕರ್ಕೊಂಡು ಹೋಗೋದು. ಅದ್ಯಾಕೆ ಹಿಂಗೆ ಆಡ್ತೀಯ? ನಿಮ್ಮ ಅಜ್ಜಿ ನಿಮ್ಮಮ್ಮ ತಿಪ್ಟೂರಿಗೆ ಹೋಗಿದ್ದಾರೆ. ಹ್ಞೂ ನಿನಗೆ ಬಟ್ಟೆ ನನಗೆ ಬಟ್ಟೆ, ನಿಮ್ಮ ಅಪ್ಪ ಹಿಂಗೆ ಮನೆಯವ್ರಿಗೆಲ್ಲರಿಗೂ ಬಟ್ಟೆಗಳೆಲ್ಲ ತಗೊಂಡು ಸಾಮಾನುಗಳೆಲ್ಲ ತಗೊಂಬರಕ್ ಹೋಗಿದ್ದಾರೆ, ಅದ್ಯಾಕೆ ಹಿಂಗೆ ಆಡ್ತೀಯ? ಹಾ ಓಹೋ, ನಿನಗೆ ಹೇಳ್ ಬೇರೆ ಹೋಗ್ಬೇಕು ಅನ್ನೋರು, ನೀನು ಮಂತವಿರಲ್ಲ ಅದಕ್ಕೆ ಬಿಟ್ಟು ಹೋಗಿದ್ದಾರೆ. ನೀನು ಜೊತೆಲೇ ಇದ್ದಿದ್ರೆ ನಿನಗೂ ಕರ್ಕೊಂಡು ಹೋಗೋರು, ಅದಕ್ಕೆ ಯಾಕೆ ಹಿಂಗೆ ಆಡ್ತಿದ್ಯಾ ಇವಾಗ? ಹಾ ಇನ್ನೇನು ಬರೋ ಟೈಮು, ಇನ್ನೇನು ಬರ್ತಾರೆ, ಆಗ್ಲೋ ಈಗ್ಲೋ ಬರ್ತಾರೆ, ಸುಮ್ಕಿರು, ಸಮಾಧಾನದಿಂದ ಇರು.
ಬೇಡ ಕಣ ಹೋಗು, ನನಗೆ ಬಿಟ್ಟೆ ಹೋಗಿದ್ದಾರೆ. ಬರ್ಲಿ ಆ ಅಜ್ಜಿ ಬರ್ಲಿ ಒಂದ್ ರೇಟು. ಮಾತಾಡ್ಸಲ್ಲ ಆ ಅಜ್ಜಿ ಮೇಲೆ, ಅಟ್ಟೆ ಮೊಟ್ಟೆ ಕೋಳಿ ಮೊಟ್ಟೆ ಟೂ ಟೂ ಬಿಡ್ತೀನಿ. ಅಲ್ಲ ಕಣ್ ತಾತ, ನಾನು ದೀಪಾವಳಿ ಹಬ್ಬಕ್ಕೆ ಚೆನ್ನ ಚೆನ್ನಾಗಿರೋವು ಏನೇನೋ ಆಟ ಸಾಮಾನುಗಳೆಲ್ಲ ತಗೋಣ ಅನ್ಕೊಂಡಿದ್ದೆ ಕಣ್ತಾತ. ಈ ಅಜ್ಜಿ ನೋಡಿದ್ರೆ ಬಿಟ್ಟೆ ಹೋಗೈತಲ್ಲ ತಾತ, ಇಂಥ ಕೆಲಸ ಮಾಡೋದಕ್ಕೆ ಅಜ್ಜಿನೇ ಬೇಕಿತ್ತ? ನನಗೂ ಜೊತೆಲಿ ಕರ್ಕೊಂಡು ಹೋಗ್ಬೇಕಿತ್ತಾನೆ. ನಾನು ಮುಂಚಿತವಾಗ್ಲೇ ಹೇಳಿದ್ದೆ ಅಜ್ಜಿಗೆ, ಅಜ್ಜಿ ಅಜ್ಜಿ ನೀವು ತಿಪ್ಪುರಿಗೆ ಹೋದಾಗ ನಾನು ಬರ್ತೀನಿ ಕಣಜ್ಜಿ ಅಂತ. ಅದಕ್ಕೆ ಅಜ್ಜಿ ಏನಂದಿತ್ತು ಗೊತ್ತಾ, ನಾವು ಹೋಗಲ್ ಕಣ್ಲ ಪಾಪ, ನಿಮ್ ತಾತ ಹೋಗುತ್ತೆ ಇಲ್ಲ ನಿಮ್ಮ ಅಪ್ಪಯ್ಯ ಹೋಗುತ್ತೆ, ಸುಮ್ಕಿರು, ನನ್ ಕೈಲಿ ಎಲ್ಲ ಆಗುತ್ತೆ, ನಾನು ಹೋಗಲ್ಲ ಅಂತ ಹೇಳಿತ್ತು. ಅದಕ್ಕೆ ಸುಮ್ಕಾಗಿದ್ದೆ ಕಣ್ತಾತ ನಾನು. ನೋಡಿರ ಅಜ್ಜಿ ನೋಡು, ಹೋದ್ರುನು ಬಿಟ್ಟೆ ಹೋಗೈತಲ್ ಕಣ್ತಾತ. ನನಗೂ ಒಂದ್ ಮಾತು ಹೇಳಿದ್ರೆ ನಾನು ಹೋಗ್ತಿಲ್ವಾ ಅವ್ರ ಜೊತೆ?
ಹೋಗ್ಲಿ ಬಿಡ್ಲಾ, ಹೋಗ್ಲಿ ಬಿಡ್ಲಾ ಪಾಪ. ಲೈ ಲೈ, ನಿನಗೆ ಬಟ್ಟೆಗಳೆಲ್ಲ ತಗೊಂಬರೋದಕ್ಕೆ ಹೇಳಿದೀನಿ, ಎರಡು ಜೊತೆ ಎರಡು ಜೊತೆ ಬಟ್ಟೆ ತಗೊಂಬರೋಕೆ ಹೇಳಿರೋದು. ಹ್ಞೂ ಅದೆಂತೆಂಥದ ಟೀ ಶರ್ಟು ಅಂತೆ, ಹೊಸ್ದಾಗಿ ಬಂದಿರೋ ಬಟ್ಟೆಗಳಂತೆ, ಪ್ಯಾಂಟ್ಗಳಂತೆ, ಅವೆಲ್ಲ ತಗೊಂಬರ್ತಾರಂತೆ. ಸುಮ್ಕಿರು, ಚೆನ್ನ ಚೆನ್ನಾಗಿರೋ ಬಟ್ಟೆಗಳು ತಗೊಂಬರ್ತಾರೆ ನಿಮ್ಮ ಅಮ್ಮ ಹೇಳ್ತು. ಆಮೇಲೆ ಹಂಗೆ ತಿನ್ನೋದಕ್ಕೆಲ್ಲ ನಿನ್ಗೆ ತಗೊಂಬರ್ತಾರಂತೆ ಕಣಪ್ಪ, ಏನೇನು ಬೇಕೋ ಅವೆಲ್ಲವು. ಹ್ಞೂ ಅಳಬೇಡ ಕಣ್, ಸುಮ್ಮನಿರು.
ಬೇಡ ಬಿಡು, ನನ್ಗೆ ಅವ್ರು ಏನು ತರೋದು ಬೇಡ, ನಾನು ತಿನ್ನೋದು ಬೇಡ, ಅವ್ರು ಏನ್ ಹೇಳಿದ್ರು ನಾನು ಇಸ್ಕೊಳಲ್ಲ. ಇಂಥ ಕೆಲಸ ಮಾಡೋದಕ್ಕೆ ಅಜ್ಜಿ ಬೇಕಿತ್ತಾ? ಬರ್ಲಿ ಅಜ್ಜಿ ಬಂದ್ರೇಟು ಐತೆ ಇವತ್ತು.
ಮಾತ್ ಕೇಳ ಪಾಪ, ಹಠ ಮಾಡಬಾರ್ದು ಹಿಂಗೆ. ಹ್ಞೂ ಅದ್ಯಾಕೆ ಹಿಂಗೆ ಹಠ ಮಾಡೋದ್ ಕಲ್ತಿದ್ಯೋ ಏನೋ ಇತ್ತೀಚೆಗೆ, ಆ ಭಗವಂತಂಗ್ ಗೊತ್ತಪ್ಪ ಅತ್ಲಾಗಿ. ಓ ಓಹೋ, ಬೆಳಿಗ್ಗೆಯಿಂದ ನಾನು ಮಧ್ಯಾಹ್ನ ಊಟಕ್ಕೂ ಬಂದಿಲ್ಲ ಏನಿಲ್ಲ, ಬರೀ ಆಟ ಆಡ್ಕೊಂಡ್ ಬಂದ್ಬಿಟ್ಟು ಇವಂದೇ ಜೋರಾಗ್ತೈತೆ ಅಣ್ಣಂದು. ಓ ಇವನಿಗೆ ಸಮಾಧಾನ ಮಾಡೋಣ ಇವಾಗ. ಹಾಲು ಕರಿಯನ, ನನ್ಗಲ್ಲೇ ಒತ್ತಾಗೈತೆ ಹಾಲು ಕರಿಯಕ್ಕೆ. ಮನೇಲಿ ನೋಡಿರೋ ಒಂದು ಕೆಲಸ ಮಾಡ್ಸೋರು ಯಾರು ಇಲ್ಲ. ಸುಮ್ಕಿರಪ್ಪ, ಹಂಗೆ ಆಡ್ಬಾರ್ದು.
ಓಹೋ, ನಾನು ನೋಡಿದ್ರೆ ಅಲ್ಲಿ ಮಂತ ಹುಡುಕ್ತಿದ್ದೀನಿ, ಇವನ್ ರಂಗಜ್ಜ ನೋಡಿದ್ರೆ ಇಲ್ಲಿದ್ದಾನೆ. ಅಲ್ಕಳ್ಳ ರಂಗಜ್ಜ, ಇನ್ನು ಏನು ಮಾಡ್ತಿದ್ಯೋ, ಒತ್ತಾಯ್ತು. ಥೋ, ಹೋಗತ್ಲಾಗಿ.
ಕಳ ಇವನಿಗೇನಾಯ್ತಂತ ಕಾಣನಪ್ಪ. ಇವನು ಅಷ್ಟೊತ್ತರೆಗೂ ಇದ್ಬಿಟ್ಟು ಇವನು ನಮ್ಮ ಶಂಕರಾಜ ಇವಾಗ ಬಂದ್ಬಿಟ್ಟು ಒತ್ತಾಯ್ತು ಏನು ಮಾಡ್ತಿದ್ದಿಲ್ಲ ಇನ್ನು ಅಂತ ಹೇಳ್ತಿದ್ದಾನೆ. ಇವನೆಲ್ಲಿ ಕರೆದಿದ್ನೋ ಏನೋ? ಆ ಅಲ್ಕಳ್ಳ ಶಂಕರಾಜ, ಎಲ್ಲ ಹೋಗನೋ ಒತ್ತಾಯ್ತು ಅಂತ ಬೇರೆ ಹೇಳ್ತಿದ್ದೆ, ಎಲ್ಲಿ ಹೊಲ್ಟಿದ್ದಿಲ್ಲ?
ನೋಡ್ದೇನ ನೋಡ್ದೇನ ಇವನು ಮಾತಾಡೋದು. ಅಲ್ಕಳ್ಳ, ಬಾ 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 ಬಾ, ಕಲಿಬೇಕಳ್ಳ ನಿಂತ ಬುದ್ಧಿನ. ಆ ಸರಿ ಕಣ, ಆಯ್ತು ಬಿಡಪ್ಪ, ಹೋಗ್ತೀನಿ ಮಂತವು, ಇನ್ನೇನು ಮಾಡೋಣ.
ಹೊತ್ತರಿಕೆ ಲೇ ಲೇ ಶಂಕರಾಜ, ಏನು ಹೇಳೋ ಒಂದ್ರಿಟ್ಟು ನನಗೇನು ಗೊತ್ತೇನೆ ಆಗ್ತಿಲ್ಲ, ಏನು ಅರ್ಥನೇ ಆಗ್ತಿಲ್ಲ, ನೀನು ಏನು ಮಾತಾಡ್ತಿದೀಯ ಅಂತವು. ಎಲ್ಲಿ ಹೇಳಿದ್ದೆ ಹೇಳು. ಏ ನನಗೆ ಬೆಳಿಗ್ಗೆಯಿಂದನೂ ಮಂತ ಒಬ್ಬನೇ ಇರೋದಕ್ಕೂ ಅದಕ್ಕೂ ಕೆಲಸ ಬಿಸಿ ಕಳ್ಳ ನನಗೆ. ಹ್ಞೂ ಏನು ಮಾಡೋಣ ಏನು ಬಿಡೋಣ ಅನ್ಸ್ಬಿಟ್ಟೈತತ್ಲಾಗಿ. ನನ್ನ ಕಷ್ಟ ನೀನಾದರೂ ಅರ್ಥ ಮಾಡ್ಕೊ, ಮರ್ತೋಗ್ಬಿಟ್ಟಿದ್ದೀನಿ. ಎಲ್ಲಾರ ಹೇಳಿದ್ನೇನು ಹೇಳು, ನಾನು ನೆನ್ಪು ಮಾಡ್ಕೊಡ್ತಿದ್ದೀನಿ. ಎಲ್ಲಾರ ಹೋಗೋಣ ಅಂತ ಏನಾರ ಹೇಳಿದ್ನೇನ ನಾನು? ಏನು ಹೇಳಿದ್ದೆ? ನಾನು ಮರ್ತೋಗ್ಬಿಟ್ಟಿದ್ದೀನಲ್ಲ. ಎಲ್ಲ ಹೇಳ ಬಾಯ್ ಬಿಟ್ಟು ಶಂಕರಾಜ, ಏನು ಗೊತ್ತಾಗ್ತಿಲ್ಲ ಕಣೋ, ನೀನು ಏನು ಹೇಳಿದ್ದೆ ಅಂತ ಹೇಳು, ಬೇಜಾರು ಮಾಡ್ಕೊಬೇಡು.
ಕಳ್ಳ ಅಲ್ಕಳ್ಳ ರಂಗಜ್ಜ, ನಿನಗೇನು ತಲಗಿಲ್ಲ ಕೆಟ್ಟಾಯ್ತಾ ಏನು? ಹಬ್ಬಕ್ಕೆ ಹೋಗ್ಬಿಟ್ಟು ಹೂವು ಹಾಕಿದೀವಿ, ಸಾವಂತಿಗೆ ಹೂವು ಚೆಂಡು ಹೂವು ಎಲ್ಲ ನಮ್ಮ ಹೊಲದಲ್ಲೇ ಐತೆ, ಏನು ತಿಪ್ಟೂರಿಂದ ಏನು ತಗೊಂಬರಕ್ಕೆ ಹೋಗ್ಬೇಡ ಕಳ್ಳ ಶಂಕರಜ್ಜ. ಸಂಜೆ ಕಡೆಯಿಂದ ಹೋಗ್ಬಿಟ್ಟು ಬಿಡಿಸ್ಕೊಂಬರೋದಂತೆ ತೋಟ ತಬ ಕರ್ಕೊಂಡು ಹೋಗ್ತೀನಿ ನಾನು ಅಂತ ಹೇಳ್ಬಿಟ್ಟು ನೀನು ಪುಣ್ಯಾತ್ಮ ಇವಾಗ ನಿಮ್ಮ ಮಂತವ ಹುಡ್ಕೊಂಬಂದ್ರೆ ನೀನು ನೋಡಿದ್ರೆ ಎಲ್ಲಿ ಕರೆದಿದ್ದೆ ಏನು ಏನು ಗೊತ್ತಾಗ್ತಿಲ್ಲ ಕಳ್ಳ ರಂಗಜ್ಜ ಅಂತ ಶಂಕರಜ್ಜ ಅಂತ ಹೇಳ್ತೀಯಲ್ಲ, ನನಗೆ ಬೇಜಾರಾಗುತ್ತಾಗಲ್ಲ, ನೀನೇ ಹೇಳಪ್ಪ ಬಂದ್ರಿಟ್ಟು.
ಓ ಉಕ್ಕಳ್ಳ ಉಕ್ಕಳ್ಳ ಶಂಕರಾಜ, ಲೇ ಮರ್ತ್ಬಿಟ್ಟೆ ಕಣೋ, ಬೇಜಾರು ಮಾಡ್ಕೊಬೇಡು. ಥೋ ಹ್ಞೂ ಇರ್ಲಿ ಬಿಡು. ಹ್ಞೂ ಶಂಕರಾಜ ಬೇಜಾರು ಮಾಡ್ಕೊಬೇಡ ಕಣ. ಲೇ ಲೇ ಲೇ, ಅದೇನಾಯ್ತಂದ್ರೆ ಇವತ್ತು ಬೆಳಗಿಂದ ನಮ್ಮ ಅಜ್ಜಿ ನಮ್ಮ ಸೊಸೆ ಎಲ್ಲಾರು ತಿಪ್ಟೂರಿಗೆ ಹೋಗಿದ್ದಾರೆ, ಹಂಗಾಗಿ ಕೆಲಸಗಳು ಕಳ್ಳೆ ಭಾಳ ಕೆಲಸ ಕಣೋ. ಅದಕ್ಕೋಸ್ಕರ ನನಗೆ ಸುಧಾರಿಸ್ಕೊಳಕ್ಕೆ ಟೈಮ್ ಇಲ್ಲ ಕಳ್ಳ ಶಂಕರಾಜ, ಮರ್ತೋಗ್ಬಿಟ್ಟಿದ್ದೀನಿ ಆ ಕೆಲಸದ ಇದರಲ್ಲಿ. ಬೇಜಾರು ಮಾಡ್ಕೋಬೇಡ. ಇವಾಗ ಒಂದು ಕೆಲಸ ಮಾಡೋಣ, ಹೆಂಗ ಹಾಲು ಕರಿತಿದ್ದೀನಿ, ಹಾಲು ಕರೆದ್ಬಿಟ್ಟು ನಮ್ಮ ಹುಡ್ಗ ಬಂದಾನೆ, ನಮ್ಮ ಹುಡ್ಗ ಮಂತವಲೇ ಇರ್ತಾನೆ, ಹಾಲು ಕರೆದ್ಬಿಟ್ಟು ಹಾಲು ಹಾಕಿ ಹಂಗೇನೆ ಅಲ್ಲೇ ಕ್ಯಾನ್ ಇಟ್ಬಿಟ್ಟು ಕ್ಯಾನ್ ಸಮೇತನೇ ತಗೊಂಡೋಗ್ಬಿಡೋಣ ನಡಿ. ಹೊಲತ್ತಾವಲೆ ಅಲ್ಲಾಸಿನೇ ಡೈರಿ ತಾವ್ಲಿಂದಾನೆ ತಿರ್ಗಾ ಮಂತಾವೇನು ಬರೋದು ಬೇಡ ಏನಿಲ್ಲ, ನಡಿ ಹಾಗೆ ಹೋಯ್ತೀನಿ ನೀನು. ಹ್ಞೂ ಒಂದು ಈಟೆ ಇಟ್ಟು ಹಾಲು ಕರೆದು ಬಿಡ್ತೀನಿ ಹೋಗೋಣ ಅತ್ಲಾಗಿ. ಬೇಜಾರು ಮಾಡ್ಕೋಬೇಡ ಕಣೋ ಶಂಕರಾಜ. ಹ್ಞೂ ಮರ್ತೋಗ್ಬಿಟ್ಟಿದ್ದೀನಿ ಮತ್ತೆ ಆಟೆಯ, ಇನ್ನೇನಿಲ್ಲ ನಡಿ ಇವಾಗ ಕುಯ್ಕೊಂಬರೋಣ ಹೋಗ್ಬಿಟ್ಟು.
ಸರಿ ಆಯ್ತು ಬಾರಪ್ಪ, ಹ್ಞೂ ಒತ್ತಾಗುತ್ತೆ ನನಗೆ. ಬೇರೆ ಮಂತವ ಬೇರೆ ಬಂದ್ಬಿಟ್ಟು ಕೆಲಸಗಳೆಲ್ಲ ಇರ್ತವೆ. ಹ್ಞೂ ನಾನು ಅದಕ್ಕೆ ಹುಡ್ಕೊಂಬಂದ್ರೆ ನಿನಗೆ ಮಂತವ, ನೀನು ನೋಡಿದ್ರೆ ಹಿಂಗೆ ಹೇಳಿದ್ರೆ ಬೇಜಾರಾಗುತ್ತಾಗಲ್ಲ ಹೇಳು. ಸರಿ ಸರಿ ಆಯಿತು, ಬೇಗ ಹೋಗ ನಡಿ.